ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿಮೂರು ಮಾಡಲು ಒಂದು tata ಇಂಡಿಗೊ ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಸೂಪರ್ ಕಂಡೀಷನ್ ಗಾಡಿ ಅಂತಲೇ ಹೇಳ್ಬೋದು. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದ್ರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಿರೋಂಥವ್ರಿಗೆ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸಹ ಸೇಲ್ಗಿತ್ತಂದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಗಾಡಿದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದ ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮ್ಮ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಕೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡೋಕ್ಕೋಗ್ಬೇಡಿ, ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿ ಅವ್ರ ಸೇರಿ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಗ್ರ್ಯಾಂಡ್ ಇಂಡಿಗೋ ಅಂತೇಳಿ ಸರ್. ಇಂಡಿಗೋದಾಗ ಗ್ರ್ಯಾಂಡ್ ಇಂಡಿಗೋ ಅಂತೇಳಿ ಇದು.
Tata Grand Indigo.
Grand Indigo.
Okay, ಮಾಡಲು ಸರ್?
ಮಾಡಿ ಸ ಎರಡು ಸಾವಿರದ ಹದಿಮೂರು ಸರ.
ಹದಿಮೂರು.
ಹಾಂ ಸರ್.
ಓಕೆ, ಓನರ್ ಎಷ್ಟಾಗಿದೆ ಸರ್?
ಓನರ್ ಈಗ ಫೋರ್ತ್ ಓನರ್ ಇದೆ ಸರ, ಅಷ್ಟೇ ಕೊಡ್ತೀನಿ ಗಾಡಿ.
ನಾಲ್ಕು ಆಗಿದ್ದಾರಾ?
ನಾಲ್ಕು ಆಗಿದ್ದಾರೆ.
ಓಕೆ, ಈಗ ಕಿಲೋಮೀಟ್ರ್ ಎಷ್ಟು ಹೊಡಿದೆ ಗಾಡಿ?
ಎಪ್ಪತ್ತು ಸಾವಿರ ಹೊಡಿತು ಸರ.
ಪೆಟ್ರೋಲ ಡೀಸೆಲ್ಲ ಸರ್ ಅದು?
ಪೆಟ್ರೋಲ್ ಸರ.
ಪೆಟ್ರೋಲ್ ಗಾಡಿ.
ಹಾಂ ಸರ್.
ಮೈಲೇಜ್ ಎಲ್ಲ ಏನು ಬರ್ತಿದೆ?
ಇದು ಲೋಕಲ್ ನಾವು ಹೊಡೆದಂಗೆ ಹದಿನೆಂಟು ಹತ್ತೊಂಬತ್ತು ಕೊಟ್ಟೆ ಸರ್ ಲೋಕಲ್.
ಹ್ಞೂ ಹ್ಞೂ
ನೀವು ಏನು ಹೈವೇ ಹೋಗ್ತೀವಲ್ಲ ಸರ ಲಾಂಗ್, ಇಪ್ಪತ್ತು ಇಪ್ಪತ್ತೆರಡರ ತನಕ ಕೊಡ್ತಾರೆ.
ಹಾಂ. ಓಕೆ, ಗಾಡಿ ಟೈರ್ ಪರ್ಸೆಂಟೇಜ್ ಎಲ್ಲ?
ಏಯ್ಟಿ ಪರ್ಸೆಂಟ್ ಅದ ಸರ.
ಓಕೆ, ಗಾಡಿದು ಡಾಕ್ಯುಮೆಂಟ್ಸು, ಎಫ್ ಸಿ, ಇನ್ಸೂರೆನ್ಸು?
ಎಲ್ಲ ಚೊಕ್ ರನ್ನಿಂಗ್ ಐತೆ ಸರ. ಈಗ ಮೂರು ದಿನ ಆಯ್ತು ಸರ ಇನ್ಸೂರೆನ್ಸ್ ಕಟ್ಟಿ.
ಹ್ಞೂ.
ಎಲ್ಲ ಚೊಕ್ ರನ್ನಿಂಗ್ ಅದ ಸರ್.
ಓಕೆ, ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಎಫ್ ಎಕ್ಸ್ಟ್ರಾ ಫಿಟ್ಟಿಂಗ್ಸು ಹೊಸ ಸ್ಪೀಕರ್ ಅದಾವೆ ಸರ, ಸೌಂಡ್ ಸಿಸ್ಟಮ್ ಐತೆ ಸರ.
ಹ್ಞೂ.
ಒಳ್ಳೆ auto seat automatic button system ಐತೆ ಸರ.
ಅಂದರೆ ಯಾವ ಥರ?
ಅಂದರೆ ಬಟನ್ ಮುಂದ್ಗಡೆ ತೆಗೀರೆ ಸೀಟ್ ಆಟೋಮೆಟಿಕ್ ಮುಂದೆ ಮುಂದ್ಗಡೆ ಹೋಗುತ್ತೆ ತಾನೇ.
ಹ್ಞೂ ಹ್ಞೂ ಓಕೆ.
ಮ್ಯಾಗ್ವೀಲ್ ಇದೆ ಸರ್ ನಾಲ್ಕು.
ಹ್ಞೂ.
ಮತ್ತು ಇಷ್ಟೆಲ್ಲ ಇದೆ ಸರ್ ಅದು.
Okay, A C, power steering, power ಎಲ್ಲ ವರ್ಕಿಂಗ್ ಇದಾವಾ?
A C, power steering, power window, A C ಮುಂದ್ಗಡೆ ಇದೆ, ಮುಂದ್ಗಡೆನೇ ಐತಿ, ಹಿಂದೆ ಕೂತರಿಗೂ ಐತೆ ಸರ್ ಎ ಸಿ.
ಎಲ್ಲ ವರ್ಕಿಂಗ್ ಇದಾವಲ್ಲ?
ಎಲ್ಲ ವರ್ಕಿಂಗ್ ಇದೆ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಓಕೆ, ಗಾಡಿ ಒರಿಜಿನಲ್ ಪೇಂಟ್ ಆಗಿದೆಯಾ?
ಒರಿಜಿನಲ್ ಪೇಂಟಲ್ಲಿ ಇದೆ ಸರ್.
ಇಂಜಿನ್ ಎಲ್ಲ ಓಕೆ ಇದೆಯಾ ಸರ್?
ಏನು ಸರ್?
ಇಂಜಿನ್ ಎಲ್ಲ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜಿನ್ ಇಬ್ಬರು ಬೇಡ, ಮೂರು ಮಂದಿ ಮೆಷಿನ್ ಚೆಕ್ ಮಾಡ್ಕೊಂಡು ಗಾಡಿ ಒಯ್ಯೋಣ ಸರ್. ಇಂಜಿನ್ ಏನೋ ಒಂದು ರೂಪಾಯಿ ಕೆಲಸ ಇದ್ರೆ ಮಾಡಿಸ್ಕೊಡ್ತೀನಿ ಬೇಕಾದ್ರೆ ನಾನು.
ಓಕೆ, ಅಂದರೆ ಈಗ ತೊಗೊಂಡ್ರು ಆರಾಮಾಗಿ ಓಡಿಸ್ಕೊಬೋದು, ಏನು ಸಮಸ್ಯೆ ಇಲ್ಲ.
ಯಾವುದೇ ಎಂಟನೇ ಖರ್ಚಿಲ್ಲ ಸರ್, ಆರಾಮಾಗಿ ಫ್ರೀಯಾಗಿ ಹೊಡ್ಕೋಬೋದು ರೀ. ನಾವು ಬಾಡಿಗೆ ಜಾಸ್ತಿ ಬರಕತ್ಬಿಟ್ಟವು ಸರ್ ನಮ್ಗೆ. ಎಲ್ಲೋ ಬೋರ್ಡ್ ಮಾಡ್ಬೇಕಂತಾರೆ. ಇದು ನಮ್ಮೂರಲ್ಲಿ ವೈಟ್ ಬೋರ್ಡ್ ನಡೆಯಲ್ಲ.
ಹಾಂ ಹಾಂ
ಎಲ್ಲೋ ಬೋರ್ಡ್ ಮಾಡ್ಬೇಕಂತ ಅದೇ ವಿಚಾರ ಮೊದಲಿದ್ದೀವಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆದ ಒರಿಜಿನಲ್ಲು?
ಡಾಕ್ಯುಮೆಂಟ್ಸ್ ಅದಾವೆ ಸರ್, ಕಟಾವು ಕೊಡಿಸ್ತೀನಿ ಸರ್.
ಓಕೆ, ಈ ಗಾಡಿ ಇರೋದೆಲ್ಲಿ sir?
Documents Gadag district, Rona taluk, ರೋಣದಾಗ ಐತೆ ಸರ್.
Rona?
ಹ್ಞೂ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಎರಡು ಇಪ್ಪತ್ತು ಹೇಳ್ತೀವಿ ಸರ. ನೋಡಿ, ನಿಮ್ಮ ಚಾನಲಿಂದ ಬಂದು ನೋಡಿ ಕೊಡ್ತೀನಿ ಸರ್, ಅಷ್ಟು ಹೆಚ್ಚು ಕಡಿಮೆ.
ಓಕೆ, ಎರಡು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತೀರಾ, ಬಂದಾಗ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹ್ಞೂ, ಮಾಡಿಕೊಡ್ತೀವಿ ಸರ್ ಬಂದಾಗ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆಯಲ್ಲ?
ಇದೇ ನಂಬರ್ ಸರ್, ನಮ್ಮ ಕಾಂಟ್ಯಾಕ್ಟ್ ನಂಬರ್.
ಸರಿ ಸರ್, ಓಕೆ.